ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಪರಮಾತ್ಮ ಗೀತೆಯನ್ನು ಹೇಳಿದಂತಹ ದಿವಸ. ಕಲಿಯುಗದ ಕಾಮಧೇನು ಕಲ್ಪತವರೆನಿಸಿಕೊಂಡಂತಹ ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಗೀತಾವೃತ್ತಿಯಲ್ಲಿ ಶ್ರೀಮನ್ ಮಹಾಭಾರತ ಗ್ರಂಥವನ್ನು ಸುಗಂಧ ಹಾಗೂ ಮಧುಪೂರ್ಣ ಹೂಗಳಿಂದ ಕೂಡಿದ ಪಾರಿಜಾತ ವೃಕ್ಷ ಅಂತ ವರ್ಣಿಸ್ತಾರೆ. ಆ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬಂದ ಶ್ರೀಮದ್ ಭಗವದ್ಗೀತೆಯನ್ನು ಆ ಪಾರಿಜಾತ ಕುಸುಮದ ಮಕರಂದ ಅಥವಾ ಮಧು ಅಥವಾ ಜೇನುತುಪ್ಪ ಅಂತ ವರ್ಣಿಸಿದ್ದಾರೆ. ಜೇನು ಕುಸುಮದ ಸಾರರೂಪವಾಗಿರ್ತದೆ. ಹಾಗೆ ಭಗವದ್ಗೀತೆಯು ಸಕಲ ಶಾಸ್ತ್ರಗಳ ನಿರ್ಣಾಯಕ ಗ್ರಂಥವೆನಿಸಿದ ಮಹಾಭಾರತ ಗ್ರಂಥದ ಸಾರವಾಗಿದೆ. ಕೇವಲ ಮಹಾಭಾರತದ ಸಾರ ಅಲ್ಲ, ಹೊರತು ಸಂಪೂರ್ಣ ವ್ಯಾಸ ಸಾಹಿತ್ಯದ ಸಾರವಾಗಿದೆ. ಭಗವದ್ಗೀತೆಯ ಪ್ರತಿಯೊಂದು ಶ್ಲೋಕಗಳು ಶ್ರೀ ವೇದವ್ಯಾಸರ ಶ್ರೀಕೃಷ್ಣನ ಮುಖದಿಂದ ಬಂದಿರುವಂತಹ ಶಾಸ್ತ್ರಗಳ ಸಾರರೂಪವಾದ ಪ್ರಮೇಯಗಳಿಂದ ತುಂಬಿದೆ. ಆ ಪ್ರಮೇಯಗಳನ್ನು ಹೆಕ್ಕಿ ತೆಗೆದವರು ಶ್ರೀಮದಾಚಾರ್ಯರು. ಅವರು ಈ ಗ್ರಂಥದ ಮೇಲೆ ಶ್ರೀ ಗೀತಾಭಾಷ್ಯ ಮತ್ತು ಗೀತಾ ತಾತ್ಪರ್ಯ ಎಂಬ ಎರಡು ಗ್ರಂಥಗಳನ್ನು ಬರೆದಿದ್ದಾರೆ. ಅವುಗಳ ಮೇಲೆ ಶ್ರೀಮದ್ ಟೀಕಾಕೃತ್ಪಾದರ ಪ್ರಮೇಯ ದೀಪಿಕಾ ಹಾಗೂ ನ್ಯಾಯದೀಪಿಕಾ ಎಂಬ ಎರಡು ಟೀಕಾ ಗ್ರಂಥಗಳಿವೆ. ಅವುಗಳ ಮೇಲೆ ಅನೇಕ ಮಹಾನುಭಾವರು ಟಿಪ್ಪಣಿಗಳನ್ನು ಬರೆದಿದ್ದಾರೆ. ಅವುಗಳನ್ನು ಅಧ್ಯಯನ ಮಾಡುವ ಅಧಿಕಾರಿಗಳು ಗುರುಕುಲದಲ್ಲಿ ಗುರುಸೇವೆ ಮಾಡಿ ಅವರಿಂದ ಅಧ್ಯಯನ ಮಾಡಿ ವಿದ್ವಾಂಸರು ಆಗಿದ್ದಾರೆ.
ಸಂಸ್ಕೃತ ಹಾಗೂ ಶಾಸ್ತ್ರಗಳ ಅಧ್ಯಯನ ಮಾಡದ ಜಿಜ್ಞಾಸು ಗೃಹಸ್ಥರಿಗೆ ಹಾಗೂ ಸ್ತ್ರೀಯರಿಗೆ ಗೀತೆಯ ಈ ಮಧುವನ್ನು ಉಣ್ಣಿಸಲು ಬಯಸಿದಂತಹ ವಿದ್ವತ್ ಚಕ್ರವರ್ತಿಗಳಾದ ಶ್ರೀ ವ್ಯಾಸರಾಜರು ಗೀತಾಸಾರ ಎಂಬ ಗ್ರಂಥವನ್ನು ತಿಳಿಗನ್ನಡದಲ್ಲಿ ಹಾಗೂ ವೃತ್ತ ಹಾಗೂ ನಾಮದ ಪದ್ಧತಿಯಲ್ಲಿ ಬರೆದಿದ್ದಾರೆ. ಗ್ರಂಥ ಚಿಕ್ಕದಾಗಿದ್ದರೂ ಇದರ ಅರ್ಥಭಾವಗಳ ವ್ಯಾಪ್ತಿ ಬಹಳ ವಿಸ್ತಾರವಾಗಿದೆ. ಪ್ರಾರಂಭದಲ್ಲಿ ಹೇಳ್ತಾರೆ, ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಈ ರೀತಿಯಾಗಿ ಹೇಳ್ತಾರೆ. ಜ್ಞಾನ ದೊಡ್ಡದು ಕರ್ಮ ಬಂಧನವ ಬಿಟ್ಟು, ಕರ್ಮ ಬಿಟ್ಟರೆ ಪ್ರತ್ಯವಾಯವದೆಷ್ಟು, ಫಲ ಬಿಟ್ಟು ಮಾಡೋ ನೀ ಸತ್ಕರ್ಮಗಳ, ಸಮದೇಹಕ್ಕೆ ಫಲಕರ್ಮ ಕಾರಣವಲ್ಲ. ಇಲ್ಲಿ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ಕರ್ಮಯೋಗವು ಮುಕ್ತಿಯನ್ನು ಪಡೆಯಬೇಕಾದ ಜ್ಞಾನ ಸಂಪಾದನೆಯ ಮುಖ್ಯ ಸಾಧನವಾಗಿದೆ. ಏಕೆಂದರೆ ಮನುಷ್ಯ ಜೀವನದ ಮುಖ್ಯ ಉದ್ದೇಶ ಮೋಕ್ಷವಾಗಿದೆ. ಆ ಮೋಕ್ಷ ಪಡೆಯಬೇಕಾಗಿದ್ದರೆ ಜ್ಞಾನ, ಭಕ್ತಿ, ವೈರಾಗ್ಯಗಳು ಅತ್ಯಂತ ಅವಶ್ಯಕವಾಗಿದೆ. ಜ್ಞಾನವು ಬೇಕಾಗಿದ್ದರೆ ಸ್ವವರ್ಣಾಶ್ರಮಯುಕ್ತ ಕರ್ಮವು ಅತ್ಯವಶ್ಯಕವಾಗಿದೆ. ಸ್ವಕರ್ಮಗಳನ್ನು ಬಿಟ್ಟು ಯಾರೂ ಮುಕ್ತಿಯನ್ನು ಪಡೆಯಲಾರರು. ಭಗವದ್ಗೀತೆಯ 3ನೇ ಅಧ್ಯಾಯ 4ನೇ ಪದ್ಯ ಹೇಳ್ತಾರೆ, ನ ಕರ್ಮಾಣಾಂ ಅನಾರಂಭಾತ್ ನೈಷ್ಕರ್ಮ್ಯ ಪುರುಷೋ ಶಶ್ನುತೆ. ಕ್ಷತ್ರಿಯನಿಗೆ ಸ್ವಧರ್ಮವಾದ ಯುದ್ಧವು ಅತ್ಯವಶ್ಯಕವಾಗಿದೆ. ಆದ್ದರಿಂದ ಯುದ್ಧ ಮಾಡು ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಸ್ವಧರ್ಮ ರೂಪ ಸ್ವಕರ್ಮವನ್ನು ಬಿಟ್ಟರೆ ಪಾಪ ಬರುತ್ತೆ ಅಂತ ಹೇಳ್ತಾ ಇದ್ದಾನೆ. ಜೀವನ ವ್ಯರ್ಥವಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾನೆ. 3ನೇ ಅಧ್ಯಾಯದ 16ನೇ ಪದ್ಯ. ಅಘಾಯುರಿಂದ್ರಿಯಾರಾಮೋ ಮೋಕ್ಷ ಪಾರ್ಥ ಸಜೀವತೆ.
ನೀನು ಸ್ವಧರ್ಮ ರೂಪ ಯುದ್ಧ ಕರ್ಮದಿಂದ ಪಾಪ ಬರುವುದು ಎಂಬ ತರ್ಕವನ್ನು ಮಾಡ್ತಾ ಇದೀಯ. ಆದರೆ ಸೋಚಿತ ಕರ್ಮಗಳು ಭಗವಂತನ ಸೇವಾರೂಪ ಯಜ್ಞಗಳು ಎಂದು ಆ ಪರಮಾತ್ಮನಿಗೆ ಆ ಕರ್ಮಗಳ ಫಲವನ್ನು ಸಮರ್ಪಿಸುತ್ತಾ ಕರ್ಮಗಳನ್ನು ಮಾಡ್ತಾ ಇದ್ದರೆ ಪಾಪ ಬರೋದಿಲ್ಲ, ಅವು ಸಂಸಾರ ಬಂಧಕವೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಭಗವದ್ಗೀತೆಯ 3ನೇ ಅಧ್ಯಾಯ 9ನೇ ಶ್ಲೋಕ ಹೇಳ್ತಾರೆ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ. ಯಾವ ವರ್ಣದಲ್ಲಿ ಹುಟ್ಟಿದ್ಯಾ, ಯಾವ ಆಶ್ರಮದಲ್ಲಿದ್ಯಾ, ಆ ಕರ್ಮಗಳನ್ನು ಪರಮಾತ್ಮನೇ ನನ್ನಲ್ಲಿದ್ದು ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿದ್ದು ಮಾಡಿಸ್ತಾ ಇದ್ದಾನೆ, ಅದು ಅವನಿಗೆ ಸಮರ್ಪಣೆ ಅಂತ ಹೇಳಿ ಮಾಡ್ತಾ ಇದ್ದರೆ ನೀನು ಅದು ಬಂಧಕ ಆಗೋದಿಲ್ಲ. ಅದಕ್ಕೆ ಕರ್ಮಯೋಗ ಅಂತ ಕರೆದಿದ್ದಾರೆ ಪರಮಾತ್ಮ ಗೀತೆ. ಕರ್ಮಯೋಗ ಅಂತಂದರೆ ಕೇವಲ ಬ್ರಹ್ಮಚರ್ಯ ಗೃಹಸ್ಥಾಶ್ರಮಗಳು ಸ್ವೀಕರಿಸಿ ವರ್ಣಾಶ್ರಮೋಚಿತ ನಿತ್ಯ ನೈಮಿತ್ತಿಕ ಆಚರಣೆಯಲ್ಲ, ಫಲಾಸಕ್ತಿಯನ್ನು ಬಿಟ್ಟು ಫಲಸಿದ್ಧಿ ಅಸಿದ್ಧಿ ಎರಡರಲ್ಲಿಯೂ ಸಮನಾಗಿದ್ದು ಜ್ಞಾನ ಸಂಪಾದನೆಗೋಸ್ಕರ ಸೋಚಿತ ಕರ್ಮಗಳನ್ನು ಭಗವದರ್ಪಣ ಬುದ್ಧಿಯಿಂದ ಆಚರಿಸುವುದೇ ಕರ್ಮಯೋಗ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ. ಅದೇ ವಿಷಯವನ್ನು ವ್ಯಾಸರಾಜರು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಕರ್ಮದಲ್ಲೇ ನಿನಗಧಿಕಾರ ಫಲ ತಾದೂರ. ಅಪ್ಪ ಧನಂಜಯ, ಅರ್ಜುನ, ಕರ್ಮದಲ್ಲಿ ನಿನಗಧಿಕಾರ ಇದೆ, ಫಲದ ಬಗ್ಗೆ ನೀನು ಯೋಚಿಸಬೇಡ. ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಕರ್ಮಗಳನ್ನು ಭಗವಂತನ ಪೂಜೆ ಅಂತ ಹೇಳಿ ಮಾಡು. ನಾನೀಗ ಬಂದು ಹನನ ರೂಪ ಯುದ್ಧ ಬಿಡ್ತೇನೆ, ಉಳಿದವರು ಬೇಕಾದ ರಾಜ್ಯ ಲೋಭದಿಂದ ಯುದ್ಧವನ್ನು ಮಾಡಲಿ, ಬೇಕಾದರೆ ಧೃತರಾಷ್ಟ್ರನ ಪುತ್ರರೇ ನನ್ನನ್ನು ಕೊಂದರೂ ಅಡ್ಡಿ ಇಲ್ಲ. ಈಗ ಮನಸ್ಸಿಗೆ ಬಂದಂಗೆ ಮಾತಾಡಬೇಡ. ಕರ್ಮಫಲದಲ್ಲಿ ನಿನಗೆ ಅಧಿಕಾರ ಅಂತ ತಿಳ್ಕೊಂಡು ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದೆ.
ಇದು ಸರಿಯಲ್ಲ. ದೇವರು ನಿನಗೆ ಯಾವ ವರ್ಣದಲ್ಲಿಟ್ಟಿದ್ದಾನೆ, ಯಾವ ಆಶ್ರಮದಲ್ಲಿಟ್ಟಿದ್ದಾನೆ, ಅವನು ಹೇಳಿದಂತಹ ಆ ವರ್ಣಾಶ್ರಮ ಧರ್ಮಗಳನ್ನು, ಕರ್ತವ್ಯಗಳನ್ನು ಆ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಕರ್ಮ ಫಲದಲ್ಲಿ ಆಶೆಯನ್ನು ಬಿಟ್ಟು ಆ ಕರ್ಮವನ್ನು ಮಾಡು. ಅದನ್ನೇ ಭಗವದ್ಗೀತೆಯ 2ನೇ ಅಧ್ಯಾಯ 47ನೇ ಶ್ಲೋಕ ಹೇಳ್ತಾ ಇದ್ದಾನೆ ಪರಮಾತ್ಮ. ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಷು ಕದಾಚನ. ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ ಇದೆ. ನೀನು ಯಾವ ವರ್ಣದಲ್ಲಿ ಹುಟ್ಟಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಕರ್ಮಗಳನ್ನು ಇಂದ್ರಿಯಾಂತರ್ಗತನಾಗಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಕರ್ಮ ಫಲದ ಆಶೆಯನ್ನು ಬಿಟ್ಟು ಆ ಕರ್ಮವನ್ನು ಸರಿಯಾಗಿ ಮಾಡು. ಆಮೇಲೆ ಹೇಳ್ತಾ ಇದ್ದಾರೆ ವ್ಯಾಸರಾಯರು, ಜ್ಞಾನ ದೊಡ್ಡದು ಕರ್ಮ ದೋಡಯ್ಯ, ಇತ್ತಬಾರಯ್ಯ ಯೋಗ ಬುದ್ಧಿ ಮಾಡಯ್ಯ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಕರ್ಮಫಲದಲ್ಲಿ ನನ್ನ ಅಧಿಕಾರವಿಲ್ಲದೆ ಇದ್ದರೆ, ಆ ಕರ್ಮಫಲವು ನನ್ನನ್ನು ಸಂಸಾರದಲ್ಲಿ ಬಂಧಿಸ್ತಾ ಇದ್ದರೆ ನಾನು ಯಾಕೆ ಕರ್ಮ ಮಾಡಲಿ ಅಂದಾಗ ಶ್ರೀಕೃಷ್ಣ ಹೇಳ್ತಾನೆ, ಹೌದಪ್ಪ, ಕಾಮ್ಯ ಕರ್ಮ ಸಂಸಾರದಲ್ಲಿ ಬಂಧಕವಾಗಿದೆ, ಆದರೆ ಕರ್ಮವು ಅನಿವಾರ್ಯವಾಗಿದೆ. ಅದಕ್ಕೋಸ್ಕರ ಆ ಕರ್ಮವನ್ನು ಜ್ಞಾನರೂಪ ಫಲಕ್ಕಾಗಿ ಮಾಡಿದರೆ ಅದು ಅಪರೋಕ್ಷ ಜ್ಞಾನದ ಸಾಧನವಾಗಿ ಭಗವದ್ ಅನುಗ್ರಹಜನ್ಯವಾಗಿರುವಂತಹ ಮೋಕ್ಷವನ್ನು ತಂದುಕೊಡುತ್ತದೆ. ಆದ್ದರಿಂದ ಭಗವದರ್ಪಣ ಬುದ್ಧಿಯಿಂದ ಸ್ವ ಉಚಿತ ವರ್ಣಾಶ್ರಮ ಕರ್ಮಗಳನ್ನು ಮಾಡು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ.
ಹಾಂ, ಮನೆಗೆ ಬಂದರೆ
ಭಗವದ್ಗೀತೆಯ 2ನೇ ಅಧ್ಯಾಯ 48, 41 ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ ಪರಮಾತ್ಮ.
ಸಾಗರ್ ಅಂತ.
ಆದ್ದರಿಂದ ನನ್ನಲ್ಲಿ ಮನಸ್ಸನ್ನು ಇಟ್ಟು ಭಗವದರ್ಪಣ ಬುದ್ಧಿಯಿಂದ ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ದೇಶಕಾಲೋಚಿತವಾಗಿರುವಂತಹ ಕರ್ಮಗಳನ್ನು
ಸಾಗರ್ ನಂಬರ್ ಕೊಡ್ತಾನೆ. ಸಾಗರ್ ಅವ ಬರ್ತಾನೆ ಅಂದಮೇಲೆ ಅಷ್ಟೇ ನೀವು.
ಯಾವ ಫಲದ ಆಶೆಯನ್ನು ಇಡದೆ ಕೇವಲ ಪರಮಾತ್ಮನಲ್ಲಿ ಮನಸ್ಸಿಟ್ಟು ನಿನ್ನ ಅನುಗ್ರಹ ಆಗಲಿ ಅಂತ ಬೇಡ.
ಫೋನ್ನೊಳಗೆ ನಾವು ಹೋಟೆಲ್ ಬಗ್ಗೆ ಮಾತಾಡ್ಬೇಕು. ಹಾಂ
ಆಗ ಅರ್ಜುನ ಅಂತಾನೆ,
ಹಾಂ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಜಿತಬುದ್ಧಿ ಯಾವುದೈ ಕೇಶವ ಜಗತ್ಪಾಶವ, ನೋಡದೆ ಪರವಶವ, ಗೋವಿಂದ ನಲಿಮನವಿಟ್ಟವ ಕಾಮ ಬಿಟ್ಟವ, ಜಿತ ದೇಹ ತಾನಾದ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ.
ಹೌದು. ಮತ್ತು ಇದು ಅವ್ರಿಗೇನು ನಾಷ್ಟಕ್ಕೇನು ಕಳಿಸ್ಬೇಕಂತ ಮಾಡೇನಿ. ಅವತ್ತ ನಮೂನೆ ಹೋಟೆಲ್ ಅಂತಂದ್ರೆ ಎಲ್ಲ ಸಾಮಾನು ಅದ್ರೊಳಗೆ ಇರ್ತಾವೆ. ನಾವು ಅಲ್ಲಿ ಬರೀ ಸುಮ್ಮನೆ ಖಾಲಿ ಕೈ ಹೋಗ್ಬೇಕು. ಫರಾಳ ಗಿರಾಳ ಎಲ್ಲ ಅದ್ರೊಳಗೆ ಇರ್ತದೆ.
ಅರ್ಜುನ, ಆ ಪರಮಾತ್ಮನಲ್ಲಿಯೇ ಮನಸ್ಸನ್ನು ಇಟ್ಟು ಯಾವಾಗಲೂ ಅವನನ್ನು ಕಾಣುತ್ತಾ
ಹಾಂ, ಊಟಕ್ಕೆ ಎಷ್ಟು ಕೊಡ್ಬೇಕು?
ಕರ್ಮಗಳನ್ನು ಮಾಡು.
ಇಲ್ಲ, ಆಗಂಗಿಲ್ಲ ಅಂತ ಹೇಳ್ಬೇಕು. ಅಥವಾ ಹೋಟೆಲ್ನಾಗ ಇರ್ತಾವ ಅಂತ ಡ್ರೈವರ್ ಸಲಕ್ ನೋಡಿ ಕೇಳ್ಬೇಕು.
ಆನಂದದಿಂದ ಪ್ರತಿ ಕ್ಷಣಕ್ಕೆ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ.
ಅಲ್ಲಿ ಹೋಟೆಲ್ನಾಗ. ಹಾಂ, ಮಾತಾಡಿ.
ನೀನು ಯಾವ ವರ್ಣದಲ್ಲಿ ನೀನು ಹುಟ್ಟಿಸಿದ್ದಾನೆ ಆ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಮಾಡು. ಆಮೇಲೆ ಪರಮಾತ್ಮ ಹೇಳು, ಏನೋ ಮಾಡಿದೇನಪ್ಪ, ಹೆಚ್ಚು ಕಡಿಮೆ ಆಗಿದ್ರೆ ಆವಾಗ ಪರಮಾತ್ಮ ಕ್ಷಮಿಸ್ತಾನೆ. ಆ ಕರ್ಮಗಳನ್ನು ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನಿಗೆ ಅರ್ಪಿಸಿದಾಗ ಆಗ ದೋಷಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ಅದಕ್ಕೆ ಹೇಳಿದರು, ಜಗತ್ತಿನಲ್ಲಿ ಇದಾಗಬೇಡ, ಮೋಹಗೊಳ್ಬೇಡ, ಆ ಪರಮಾತ್ಮನಲ್ಲೇ ನಿನ್ನ ಮನಸ್ಸನ್ನು ಇಡು, ಕಾಮ ಕ್ರೋಧ ಇತ್ಯಾದಿಗಳನ್ನು ಬಿಡು, ಸ್ಥಿತಪ್ರಜ್ಞನಾಗಿರು.
ಹಾಂ, ಜಾವೇದ್ ಸಾಹೇಬ್,
ಆಗ ಪರಮಾತ್ಮ ನಿನಗೆ
जावेद भाई ना? हाँ, मैं गुरुजी।
ಅನುಗ್ರಹ ಮಾಡ್ತಾನೆ. ಜಿತ ಬುದ್ಧಿ ಯಾವುದು ಅಂತ ಕೇಳಿದಾಗ ಹೇಳ್ತಾ ಇದ್ದಾನೆ ಪರಮಾತ್ಮ,
हाँ, किसको भेज रहे हैं आप?
ಅರ್ಜುನ, ಕರ್ಮಯೋಗಿಯಾಗಿರುವಂತಹ ಸಾಧಕ
हाँ, अच्छा है।
ಯಾವಾಗ ಮನಸ್ಸಿನಲ್ಲಿರುವ ದುಷ್ಟ ಕಾಮ ಕ್ರೋಧಾದಿಗಳನ್ನು ಬಿಟ್ಟು
हाँ, होटल एक रात
ಭಗವಂತನಲ್ಲಿ ಏಕಾಗ್ರಚಿತ್ತನಾಗಿ ಅವನ ಅನುಗ್ರಹದಿಂದ
ठीक है, चलो।
ಆನಂದ ಪಡ್ತಾನೋ ಆಗ ಅವನಿಗೆ ಅಪರೋಕ್ಷ ಜ್ಞಾನಿ ಅಂತ ಅನ್ಸ್ಕೊಳ್ತಾನೆ.
उसको बंगला पता नहीं।
ಈ ಲಕ್ಷಣ ಭಗವದ್ಗೀತೆ 2ನೇ ಅಧ್ಯಾಯ 55ನೇ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನೆ.
हाँ, ठीक है, होटल में नहीं तो कार सेंटर में
ಅಪರೋಕ್ಷ ಜ್ಞಾನಿಯಲ್ಲಿ ಇದು ಸ್ವಭಾವ ಸಿದ್ಧವಾಗಿದೆ. ಆತ್ಮನ್ನೇವಾತ್ಮಾನ ತುಷ್ಟಃ ಸ್ಥಿತಪ್ರಜ್ಞಃ ತದೋಚ್ಯುತಃ.
ಮತ್ತೆ देख लेंगे। हाँ,
ಈ ರೀತಿಯಾಗಿ ವ್ಯಾಸರಾಯರು ಗೀತಾಸಾರದ ಎರಡನೇ ವೃತ್ತ ಹಾಗೂ ನಾಮದಲ್ಲಿ ಭಗವದ್ಗೀತೆಯ ಎರಡನೇ ಮೂರನೇ ಅಧ್ಯಾಯದ ಸಾರವನ್ನು ತಿಳಿಸಿ ನಮಗೆಲ್ಲ ಉಪಕಾರ ಮಾಡಿದ್ದಾರೆ.
मग पूछ ऐसे
आपण अशी थोडा पायाचं
थोडा पाय पकडले
ಆಗ ಅರ್ಜುನ ಕೇಳ್ತಾನೆ,
अचानकच म्हणजे थंड हे.
काय माहिती इतका प्रवास झाला ना,
हां,
ಸನ್ಯಾಸ ಯೋಗ ಅಂದ್ರೆ ಏನಪ್ಪ?
म्हणून चालताना
ಸನ್ಯಾಸ ಯೋಗ ಯಾವುದು
थोडं थोडं हे होतं.
ನನಗೆ ತಿಳಿಸಿ ಹೇಳು ಪರಮಾತ್ಮ ಅಂದಾಗ, ಆಗ ಪರಮಾತ್ಮ ಹೇಳ್ತಾನೆ,
तेच आता सांगितलं मला आणि नेमका मी ते पंचमीच्या आणायचं विसरलो. म्हणजे ते मी भाजी भाजी घेऊन आलो आणि
ಸನ್ಯಾಸ ಯೋಗ ಅಂದರೆ ಕೇವಲ ಕಾವಿ ಬಟ್ಟೆಯನ್ನು ತೊಟ್ಟುಕೊಂಡು
काय हरकत नाही.
हां हां,
ಯಾವುದೇ ಪೀಠವನ್ನು ಅಲಂಕರಿಸಿ ಸನ್ಯಾಸ ಧರ್ಮಾಚರಣೆ ಮಾಡಿದರೆ ಮಾಡೋ ವಿಚಾರವನ್ನು ಇಲ್ಲಿ ಶ್ರೀಕೃಷ್ಣ ಹೇಳಿಲ್ಲ.
म्हणजे गुरुजी इथं कुठे
इथून इथपर्यंत पुरा
अच्छा,
ಇಲ್ಲಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಸನ್ಯಾಸ
एस्पेशली इथे
स्पेशल.
ಎಂದರೆ ಯಾರು ಸಂಸಾರದ ಯಾವುದೇ ಆಗುಹೋಗುಗಳನ್ನು ದ್ವೇಷಿಸುವುದಿಲ್ಲ, ಕಾಮ್ಯ
आणि सोडत मिळत सोडत
नाही कशाला
ಕರ್ಮ ಫಲಗಳನ್ನು ಬಯಸುವುದಿಲ್ಲ
नाही नाही, तसं नाही, त्रास नाही बिलकुल. हे म्हणजे किती म्हणजे 5 ट्रेन चालते, गाडी कमी जास्त
ಮತ್ತು ಸುಖ ದುಃಖಾದಿ ದ್ವಂದ್ವಗಳಲ್ಲಿ
जास्त प्रेशर
नाही नाही नाही, चांगलं आहे.
ಸಹಿಷ್ಣುವಾಗಿರ್ತಾನೋ ಅವನೇ ನಿತ್ಯ ಸನ್ಯಾಸಿ.
जास्त प्रेशर चालत
ಅಂಥವನೇ ಅನಾಯಾಸವಾಗಿ
हां, आणि ते ऑइल पण मिळतं ना, लिनिमेंट ऑइल.
ಸಂಸಾರ ಬಂಧನದಿಂದ ಮುಕ್ತನಾಗ್ತಾನೆ ಅಂತ
काय
हां,
ಹೇಳ್ತಾರೆ.
नारायण तेल
ಭಗವದ್ಗೀತೆ 5ನೇ ಅಧ್ಯಾಯ 3ನೇ ಶ್ಲೋಕ.
नारायण तेल आहे ते एकदम, पण पांढरा व्हाईट आहे सारखे लिनिमेंट ऑइल घेतो मी.
ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷಿ ನ ಕಾಂಕ್ಷತೆ.
हां, ते असं थोडंसं चोळलं तर म्हणजे हां,
चांगलं
ಈ ಎರಡೂ ಯೋಗಗಳನ್ನು ಫಲದ ಬಯಕೆಯನ್ನು ಬಿಟ್ಟು ಎಲ್ಲ ಕರ್ಮಗಳನ್ನು ಪರಮಾತ್ಮನೇ
नारायण तेल चोळता सकाळी येतो 4 वाजता.
ನನ್ನ ಒಳಿತಿಗೋಸ್ಕರವೇ, ನನ್ನ ಒಳ್ಳೆಯದಕ್ಕೋಸ್ಕರನೇ
चोळतो मी सकाळी.
ತನ್ನ ಪೂಜಾ ರೂಪ ಫಲ ಮಾಡಿಸ್ತಾ ಇದ್ದಾನೆ.
त्यानंतर तुम्हाला केव्हा ते सेवा करायचं भाग्य मी तुम्हाला पहिल्यांदा मागायचं विचार तर गुरुजी
नाही
ಆ ಕರ್ಮದ ಫಲ
आपण तुम्हाला हे करता येईल, मालिश करता येईल म्हटलं तर बघा, म्हणजे असं आता ते
युजल
नाही, ते माध्यम म्हणजे
ಸರ್ವತಂತ್ರ ಸ್ವತಂತ್ರನಾದ ಪರಮಾತ್ಮನಿಗೇ ಇದೆ.
माझ्याकडे संकोच वाटतो.
नाही नाही नाही, संकोच का माझ्या फक्त हे गुरुजी येऊन ते मी मला येऊन नाही म्हणजे कारण का मी अगदी फॅमिली फॅमिली असतो, म्हणजे असं हे नाही मला ते काय हे वाटणार नाही कधीच नाही.
ಹಾಗೆ ತಿಳಿದುಕೊಂಡು ಯಾರು ಕರ್ಮಗಳನ್ನು ಮಾಡ್ತಾರೆಯೋ ಅವರ ಹೇಗಿರುತ್ತೆ ಅಂದರೆ ಕರ್ಮದ ಇದು ಹೇಗೆ ತಾವರೆ ಎಲೆ
मी तुमच्याशी हे मी राहिलो गुरु शिष्याचं म्हणजे हे नातं म्हणून
ನೀರಿನಲ್ಲಿದ್ದರೂ ನೀರಿನ ಲೇಪ ಆಗೋದಿಲ್ಲ.
भाजी घेऊन आलो तो थोडा म्हणला म्हणजे गडबडमध्ये गेलो, ते पंचांग हे विसरलो होतं.
ಆ ರೀತಿಯಾಗಿ ಅವನು ಸಂಸಾರದಲ್ಲಿದ್ದರೂ
घेऊन आलो मावशी.
ಯಾವ ಫಲದ ಬಯಕೆಯನ್ನು ಬಯಸದೆ ಕೇವಲ ಪರಮಾತ್ಮನಲ್ಲಿ ಮನಸ್ಸಿಟ್ಟು ಅವನೇ ನನ್ನಲ್ಲಿದ್ದು ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ
कसरती काय वाटत नाही खरं, पाय सरला
खाली काय हे लाकडाचं थोडीशी गार असते ना,
ಇಂದ್ರಿಯಾಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಅವನೇ ಮಾಡಿಸ್ತಾ ಇದ್ದಾನೆ, ಅವನಿಗೆ ಇದು ಸಮರ್ಪಣೆ ಅಂದಾಗ
ब्रँड काय हे ब्रँड हे काय जमीनदार
ಅದನ್ನೇ ಗೀತೆಯ 5ನೇ ಅಧ್ಯಾಯ 10ನೇ ಶ್ಲೋಕ ಹೇಳ್ತಾರೆ, ಪದ್ಮಪತ್ರಮಿಮಾಂಭಸ.
नाही सॉफ्ट असं हे सॉफ्ट म्हणजे त्याचा ते कसं
ಹೇಗೆ ತಾವರೆ ಎಲೆ ನೀರಿನಲ್ಲಿದ್ದರೂ
आधी तरी
नाही आता
ನೀರಿಗೆ ಅಂಟ್ಕೊಳ್ಳೋದು
आधी पण याबद्दल
ಬೇರೆಯಾಗಿರುತ್ತೆ, ಹಾಗೆ ಸಂಸಾರದಲ್ಲಿದ್ದರೂ ನಿನಗೆ ಅದು ಬಂಧಕವಾಗೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ
पुढे
ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು
आराम करा म्हणजे
ಕರ್ಮಯೋಗವನ್ನು ಆಚರಿಸ್ರಿ ಅಂತ ಹೇಳ್ತಾರೆ.
गेलं
नाही नाही म्हणते ते बोलले 3-4 दिवस
ಭಗವಂತನ ಮಹಿಮೆಯನ್ನು ತಿಳಿದುಕೊಂಡು
ते मी ह्याच्यामध्ये म्हणजे प्रवचन म्हणजे कामिनीमध्ये प्रवचन आहे, भागवत सप्ताह तुमचं कामिनी चालू आहे म्हणून तिथं
ಸುದೃಢವಾದ ಭಕ್ತಿಯಿಂದ ಮಾಡ್ರಿ.
4 दिवस काही प्रॉब्लेम नाही, नंतर चालू झालं.
ಸಾವಿರಾರು ಸಂಕಟಗಳು ಬಂದರೂ
असं आहे का? तिथं पण म्हणजे पूर्ण 7-3 दिवस नाही झाले ना.
ಆ ಭಗವಂತನ
3 दिवस नाही झाले. झालं म्हणजे
मग तिथे पाय एकदम
ಪ್ರೇಮ ಪ್ರವಾಹ ರೂಪವಾಗಿರುವಂತಹ ಭಕ್ತಿ ನಿಲ್ಬಾರ್ದು,
पहिल्यांदा इथून इथवर होत होता, आता इथून इथपर्यंत
नाही पण म्हणजे अचानक कसं म्हणजे ते
ಅದು ನಡೀತಾನೇ ಇರಬೇಕು, ಪ್ರವಾಹ ಹರಿತಾನೇ ಇರಬೇಕು.
असताना
ಆಗ ಅವನು ಸಂಸಾರದಿಂದ
दुखत होता, पण चालायला कसं
हां
ಮುಕ್ತನಾಗ್ತಾನೆ.
तर मी मॅनेज करत होतो,
मग चालत होते. हा माहिती माहिती तुम्हाला कधी प्रॉब्लेम मलाही कधीच नाही बरोबर.
मॅनेज करत होता.
हां
पण परवा गुरुवारी काय तर
ಭಕ್ತನಿಗೆ ಸಂಸಾರದ ಸಂಸ್ಕೃತಿ ಇಲ್ಲ ಅಂತ ಹೇಳ್ತಾರೆ.
फार झालं म्हणून डॉक्टरकडे गेलो.
हां हां हां
डॉक्टरने सांगितलं की
ಅಜನಲ್ಲಿ ದ್ವಿಜನಲ್ಲಿ ಗಜನಲ್ಲಿ ಸಮನಾನಲ್ಲಿ ಭಜಿ ಪರಮನದಲ್ಲಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ.
इकडे इकडे
ಸರಿಯಾದ ಶಾಸ್ತ್ರದ ಜ್ಞಾನವನ್ನು ತಿಳಿದುಕೊಂಡಿರುವಂಥವರು ಆ ಪರಮಾತ್ಮ ಚತುರ್ಮುಖ ಬ್ರಹ್ಮನಲ್ಲಿ, ಬ್ರಾಹ್ಮಣರಲ್ಲಿ,
त्याच्यामध्ये हॉस्पिटलमध्ये
हां
ಗೋವಿನಲ್ಲಿ, ಎತ್ತರವಾದ ಆನೆಯಲ್ಲಿ,
संजीवनीमध्ये
हां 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 हां
ನಾಯಿಯಲ್ಲಿ ಹಾಗೂ ಚಂಡಾಲನಲ್ಲಿ
त्यांच्याच हॉस्पिटल झालं.
म्हणजे एकदम हां स्पेशल ट्रीटमेंट म्हणजे आहे ना
ಇದ್ದಾನೆ. ಎಲ್ಲ ಅಧಿಷ್ಠಾನಗಳಲ್ಲಿದ್ದಾನೆ.
ह्यांच्या ते तिकडे त्यांचंच हॉस्पिटल आहे.
त्यांनी आता नवीन हॉस्पिटल केलं तिकडे ग्लोबल सिटीला.
ಎಲ್ಲ ಅಧಿಷ್ಠಾನಗಳ ಗುಣಗಳಲ್ಲಿ
हां ग्लोबल सिटी.
ದೋಷಗಳಲ್ಲಿ ಸಾಕಷ್ಟು ಅಂತರ ಹೊಂದಿದೆ, ಸಮಾನತೆ ಇಲ್ಲವೇ ಇಲ್ಲ.
एक्सरे करून बघितलं, ते काही प्रॉब्लेम नाही आहे.
ಅದರಲ್ಲಿ ಅವರಲ್ಲಿ ಇರುವಂತಹ ಪ್ರೇರಕನಾಗಿರುವಂತಹ, ಸರ್ವಂತರ್ಯಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ
हा नाही नाही पण थंडीमध्ये पावसाळ्यात जास्त आम्ही घ्या गुरुजी काय
ठीक आहे,
ಮಾತ್ರ ಸಮನಾಗಿ ಇದ್ದಾನೆ.
म्हणजे कसं ते जरा बरं हे पडतं.
ठीक आहे,
येतो हा गुरुजी.
ಆ ಅಧಿಷ್ಠಾನಗಳಲ್ಲಿ ಎಷ್ಟೇ ಪ್ರಾಕೃತಿಕ ಗುಣದೋಷಗಳಿದ್ದರೂ
मामीचे तुमच्याकडे ते हरकत हरकत नाही, मी इथनं नमस्कार केला त्यांना.
येतो.
ಪರಮಾತ್ಮನು ಅದರ ಸಂಪರ್ಕವನ್ನು ಹೊಂದದೆ ನಿರ್ದೋಷನಾಗಿ ಇರ್ತಾನೆ. ಆದ್ದರಿಂದ ದೋಷರಹಿತನಾದ ಗುಣಪೂರ್ಣನಾದ ಪರಮಾತ್ಮನಿಗೆ ಸಮ ಅಂತ ಹೆಸರು ಬಂದಿದೆ. ಭಗವದ್ಗೀತೆ 5ನೇ ಅಧ್ಯಾಯ 19ನೇ ಶ್ಲೋಕದಲ್ಲಿ ಹೇಳಿದ್ದಾರೆ, ದೋಷರಹಿತನಾಗಿರುವಂತಹ ಪರಮಾತ್ಮ ಎಲ್ಲ ಕಡೆಯಲ್ಲಿ ಅನುಸಂಧಾನ ಮಾಡುವವನು ಉತ್ತಮ ಸಾಧಕನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತ. ಇಲ್ಲಿ ಹೇಳ್ತಾ ಇದ್ದಾರೆ ದಾಸರು ವ್ಯಾಸರಾಜರು, ಮನಸ್ಸು ಯಾರ ಜೀವಕ್ಕೆ ಬಂದು ಇತ್ತ ಬಾರೆಂದು ಮತ್ತೆ ವೈರಿದಾರೆಂದು ಲೋಷ್ಟ ಕಾಂಚನ ನೋಡು ಸಮ ಮಾಡಿ ಆಸನ ಹೂಡಿ. ಈ ನಾಮದ ಏನು ಹೇಳಿದ್ದೇವೆ, ಇದು ಭಗವದ್ಗೀತೆ 6ನೇ ಅಧ್ಯಾಯದ 7ನೇ ಮತ್ತು 8ನೇ ಶ್ಲೋಕದ ಸಾರವಾಗಿದೆ. ಯುಕ್ತ ಇತ್ತಚ್ಯುತೆ ಯೋಗಿ ಸಮಲೋಷ್ಟ ಕಾಂಚನ, ಸಮಲೋಷ್ಟಾಶ್ವ ಕಾಂಚನ ಅಂತ ಹೇಳಿದ್ದಾರೆ. ಸಂಸಾರದಲ್ಲೇ ನನ್ನ ಹತ್ತಿರ ಬಾ, ನಾನು ನಿಂಗೆ ಸಹಾಯ ಮಾಡ್ತೇನೆ ಅಂಥೇಳಿ ಬಂಧುಗಳು ಸಿಗಬಹುದು. ನಿನ್ನ ವಿನಾಶವೇ ನನ್ನ ಬಯಕೆ ಎಂದು ಹೇಳುವ ಶತ್ರುಗಳೂ ಸಿಗಬಹುದು. ಆದರೆ ಇವರೆಲ್ಲ ಕೆಲವು ಸಮಯ ಮಾತ್ರ ಇರುವವರು. ಈ ಜೀವ ಅನಾದಿ ಅನಂತವಾಗಿದೆ, ಶಾಶ್ವತವಾಗಿದೆ. ಇದಕ್ಕೆ ಶಾಶ್ವತವಾಗಿ ಮಿತ್ರ ಶತ್ರುಗಳು ಯಾರೂ ಇಲ್ಲ. ಶಾಶ್ವತ ಮಿತ್ರ ಪರಮಾತ್ಮ ಒಬ್ಬನೇ. ಆದ್ದರಿಂದ ಬುದ್ಧಿಯಿಂದ ಮನಸ್ಸನ್ನು, ಭಕ್ತಿಯಿಂದ ಪರಮಾತ್ಮನನ್ನು ವಶಪಡಿಸಿಕೊಂಡು ಮನಸ್ಸಿಗೆ ವಿಷಯ ಪದಾರ್ಥಗಳ ಪ್ರವೃತ್ತಿ ಇಲ್ಲದಂತಹ ಸಾಧಕನಿಗೆ ಹೃದಯದಲ್ಲಿ ಪರಮಾತ್ಮನು ಧ್ಯಾನ ಗೋಚರನಾಗಿ ಪ್ರತ್ಯಕ್ಷ ಗೋಚರನೂ ಆಗ್ತಾನೆ. ಇದೇ ಅಪರೋಕ್ಷ ಜ್ಞಾನ ಅಂತ ಅನ್ಸ್ಕೊಳುತ್ತೆ. ಅಪರೋಕ್ಷ ಜ್ಞಾನಿ ಪರಮಾತ್ಮನ ಜ್ಞಾನ ದರ್ಶನಗಳಿಂದ ತೃಪ್ತನಾಗಿ ವಿಷಯ ಪದಾರ್ಥಗಳಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ತಾನೆ. ಇಂದ್ರಿಯ ನಿಗ್ರಹವನ್ನು ಸಂಪಾದಿಸಿ ಶೀತ, ಉಷ್ಣ, ಸುಖ, ದುಃಖ, ಮಾನ, ಅಪಮಾನ ಈ ದ್ವಂದ್ವಗಳಲ್ಲಿ ನಿರ್ವಿಕಾರನಾಗಿರ್ತಾನೆ ಯಾವಾಗ. ಮತ್ತು ಮಣ್ಣು, ಹೆಂಟೆ, ಕಲ್ಲು, ಚಿನ್ನ ಇವುಗಳನ್ನು ಸಮವಾಗಿ ಕಾಣುತ್ತಾ ಯಾವಾಗಲೂ ಭಗವದ್ಧ್ಯಾನ ಪರನಾಗಿರ್ತಾನೆ. ಅದಕ್ಕೆ ಹೇಳ್ತಾರೆ ದಾಸರು, ಆಸನ ಹೂಡಿ ನಾಸಿಕ ತುದಿ ನೆವಡು, ಧ್ಯಾನ ಮಾಡು ಹರಿ ಅಲ್ಲಿಹ ಅವನಲ್ಲಿಹ, ಯೋಗ ಸನ್ನಿಹಿತನವ ಕೇಳಯ್ಯ ಎನ ಮಾತು ಪಾರ್ಥನೇ ಗೀತಾದರ್ಥವ. ಇದು 5ನೇ ಅಧ್ಯಾಯದ 27, 28ನೇ ಶ್ಲೋಕಗಳ ಸಾರವ. ಅಲ್ಲಿ ಹೇಳ್ತಾ ಇದ್ದಾನೆ ಪರಮಾತ್ಮ, ಯತೇಂದ್ರಿಯ ಮನೋಬುದ್ಧಿ ಮುನಿರ್ಮೋಕ್ಷಪರಾಯಣ ವಿಗತೇಚ್ಛಾ ಭಯಕ್ರೋಧ ಯಹ ಸದಾ ಮುಕ್ತ ಏವ ಸಹ. ಯಾರು ಶಬ್ದಾದಿ ವಿಷಯ ಪದಾರ್ಥಗಳನ್ನು ಪ್ರತ್ಯಾಹಾರದ ಬಲದಿಂದ ಇಂದ್ರಿಯಗಳಿಗೆ ಸಿಗದಂತೆ ಮಾಡಿ ಹುಬ್ಬುಗಳ ನಡುವೆ ದೃಷ್ಟಿಯನ್ನು ನಿಲ್ಲಿಸಿ ಪ್ರಾಣ ಅಪಾನಗಳನ್ನು ನಿಶ್ಚಲ ಮಾಡಿ, ಅಂದರೆ ಕುಂಭಕದಲ್ಲಿ ಸ್ಥಿರಗೊಳಿಸಿ ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ನಿಗ್ರಹ ಮಾಡಿಕೊಂಡು ಮನನಶೀಲನಾಗಿ ನಿಷಿದ್ಧ ಪದಾರ್ಥಗಳ ಬಯಕೆಯನ್ನು ಬಿಟ್ಟು ಭಯಕ್ರೋಧಾದಿಗಳಿಂದ ರಹಿತನಾಗಿ ದೇಹಾಭಿಮಾನವನ್ನು ತ್ಯಾಗ ಮಾಡ್ತಾನೋ ಅವನೇ ಶ್ರೀಹರಿಯ ಅನುಗ್ರಹದಿಂದ ಜೀವನ್ಮುಕ್ತನಾಗ್ತಾನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ವ್ಯಾಸರಾಯರು 5ನೇ ವೃತ್ತನಾಮದಲ್ಲಿ ಭಗವದ್ಗೀತೆಯ 2ರಿಂದ 6 ಅಧ್ಯಾಯಗಳ ಸಾರವನ್ನು ಸಂಗ್ರಹಿಸಿ ನಮಗೆ ತಿಳಿಸಿ ಪರಮೋಪಕಾರವನ್ನು ಮಾಡಿದ್ದಾರೆ. ನೋಡ್ರಿ, ಆ ಪರಮಾತ್ಮ ನಮ್ಮ ಮೇಲೆ ಎಷ್ಟು ಉಪಕಾರ ಮಾಡಿದ್ದಾರೆ. ಆದ್ದರಿಂದ ಬರೀ ಹೇಳಿದ್ರಲ್ಲ, ಕೇಳಿದ್ರಷ್ಟೇ ಅಲ್ಲ, ಅವುಗಳನ್ನು ಆಚರಣೆಯಲ್ಲಿ ತಂದು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಇದ್ದರೆ ಆ ಪರಮಾತ್ಮನ ಅನುಗ್ರಹ ನಿಜವಾಗಿಯೂ ಹಾಗೆ ಆಗುತ್ತೆ. ಅದನ್ನೇ ಪರಮಾತ್ಮ ಇಲ್ಲೇ ಗೀತೆಯ ಮುಖಾಂತರ ಅರ್ಜುನನಿಗೆ ಉಪದೇಶ ಮಾಡುತ್ತಾ ಜಗತ್ತಿಗೆ ಹೇಳ್ತಾ ಇದ್ದಾರೆ, ನೀನು ಯಾವ ವರ್ಣಾಶ್ರಮದಲ್ಲಿದ್ದೆ ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು, ಅವನ ಉಪಕಾರ ಸ್ಮರಣೆಯನ್ನು ಮಾಡು, ಅವನನ್ನು ಮರೆಯಬೇಡ.
ಮಾನವ ಜನ್ಮ ಬಂದಿದೆ ಅವನ ಅನುಗ್ರಹದಿಂದ. 84 ಲಕ್ಷ ಯೋನಿ ದಾಟಿ ಬಂದೆ, ಲಕ್ಷದ ಕಡೆ ಲಕ್ಷ ಕೊಡಿ. 84 ಲಕ್ಷ ಆದ ಮೇಲೆ ಯೋನಿ ಜನ್ಮ ಆದ ಮೇಲೆ ಮನುಷ್ಯ ಜನ್ಮ ಬರುತ್ತೆ. ಆ ಮನುಷ್ಯ ಜನ್ಮ ಬಂದಾಗ ಸರಿಯಾದ ಸಾಧನೆ ಮಾಡದೇ ಇದ್ದರೆ ಮತ್ತೆ ಆ ಕಡೆ ಸೇರ್ಕೊಂಡ್ಬಿಟ್ರೆ ಮತ್ತಿನ್ನೇನು. ಆದ್ದರಿಂದ ದಾಸರು ಹೇಳಿದ್ರು, ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಿಕೊಳ್ಳಲೇಬೇಡಿ ಹುಚ್ಚಪ್ಪಗಳಿರ ಅಂತ. ಮಾನವ ಜನ್ಮ ಬಂದಾಗ ಆ ಪರಮಾತ್ಮ ಹೇಳಿದಂತೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಇದ್ದರೆ ಆ ಪರಮಾತ್ಮನ ಅನುಗ್ರಹ ಖಂಡಿತವಾಗಿ ಆಗುತ್ತೆ. ಅದನ್ನೇ ಇಲ್ಲಿ ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ, ಅದನ್ನೇ ಇಲ್ಲಿ ದಾಸರು ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.